ಈ ತರ ಬ್ಲಾಡರ್ ಇರಬೇಕು, ಅದೇ ಕಾರಣಕ್ಕೂ ಡಿಫರೆನ್ಸ್ ಇರಬಾರ್ದು.
ಪೇಮೆಂಟ್ ಎಲ್ಲ ಎಷ್ಟು ಬರುತ್ತೆ ಅಣ್ಣ?
2,20,000. ಗುಣಮಟ್ಟದ ಹಾಲನ್ನ ಕೇಳ್ತಾರೆ, ಗುಣಮಟ್ಟದ ಆಹಾರ ಕೊಡ್ತಾ ಇಲ್ಲ. ವರ್ಷದ 365 ದಿನನೂ 20 ಗ್ರಾಮ್ 20 ಗ್ರಾಮ್ ಮಿನರಲ್ ಮಿಕ್ಸರ್ ಹಾಕ್ತಿವಿ. ಹಸು ಮಿನಿಮಮ್ 27 ಲೀಟರ್ ವರ್ಗ ಹಾಲ್ನ ಮಿಲ್ಕಿಂಗ್ ಮಾಡಿದೆ. ನಾಚ್ಕೋಬಾರ್ದು. ನರ ಈ ತರ ಒಳ್ಳೆ ಉತ್ತಮವಾದಂತ ಹಾಲಿನ ನರ ಇರಬೇಕು, ಈ ತರ ಇರ್ಬೇಕು ಓರಿಗಳಿಗೆ ಯಾವತ್ತೂ.
ಅದು ಸರ್.
ಯಾರು ಲೇಬರ್ ಕರ್ಕೊಳ್ಳಲ್ಲ. ಒಣಹುಲ್ ಕೊಡೋದ್ರಿಂದ ದನಗಳು ಚೆನ್ನಾಗಿ ಶೈನಿಂಗ್ ಇರ್ತವೆ. ಸುಮ್ನೆ ಮೇವು ಕುಯ್ಕ ಬಂದು ಯಾವಾಗ್ಲೂ ಆಗ್ತಾ ಇರಬಾರ್ದು. 40-45 ಟ್ರಾಕ್ಟರ್ ಗೊಬ್ಬರ ಬರ್ತದೆ.
ಹಾ,
ಹಸುಗಳು ಹಾಲ್ ಕರೆದ ಅರ್ಧ ಗಂಟೆ ಮಲಗಕ್ ಬಿಡ್ದಂಗೆ ಏನೋ ತಿಂಡಿನೋ ಹುಲ್ಲೋ ಹಾಕಿ
ಫ್ಯಾಟ್ ಎಲ್ಲ ಬರ್ಬೇಕು ಅಂದ್ರೆ ಏನೇನ್ ಫುಡ್ ಹಾಕ್ತೀರಿ?
3 ದಿನಕ್ಕೆ ಒಂದ್ಸತಿ ಚುಟುಕಿ ಸೋಡಾ ಹಾಕ್ಬೇಕು. ನಾನು ಯಾವ ABS ಸೆಮೆನ್ನು ಕೊಡ್ಸಿಲ್ಲ, ನಮ್ದೇ ಓರಿ. ಒಂದ್ ದಿವಸಕ್ಕೆ 30 ಲೀಟರ್ ಮೇಲೆ ರೀಚ್ ಆಯ್ತು. ಸೆಮೆನ್ ಶೇಖರಣೆಯಲ್ಲಿ ಸರ್ಕಾರ ವಿಫಲ ಆಗದೆ. 60,000 ರೂಪಾಯಿ ಇನ್ಶೂರೆನ್ಸ್ ಕೊಡ್ತಾ ಇತ್ತು, ಇವತ್ತು 70,000 ಮಾಡದೆ. ಅದನ್ನ 1 ಲಕ್ಷಕ್ಕೆ ಮಾಡ್ಬೇಕು. ವರ್ಷದಲ್ಲಿ 3 ಸತಿ ಎಣ್ಣೆ ರೇಟ್ ಜಾಸ್ತಿ ಮಾಡ್ತಾರೆ. ಕರುಗಳಿಗೆ ಹಾಕುವಂತ ಫೀಡ್ ಇದು. 8 ತಿಂಗಳ ಪ್ರೆಗ್ನೆನ್ಸಿ ಇರೋಕೆ ಇದನ್ನ ಹಾಕ್ತಿವಿ. 10 ಲೀಟರ್ ಒಳಗಡೆ ಬರುವಂತ ಹಸುಗಳಿಗೆ ಇದನ್ನ ಹಾಕ್ತಿವಿ. 40-45 ರೂಪಾಯಿ ಹಾಲಿನ ರೇಟ್ ಆದ್ರೆ ಈ HF ಹೋರಿಗಳಲ್ಲಿ ಈ ತರ ಸಿಲ್ಕ್ ತುಂಬಾ ನೈಸ್ ಆಗಿ ಸಣ್ಣ ರೋಮದಲ್ಲಿ ಹುಟ್ಟಿದ್ರೆ ತುಂಬಾ ಒಳ್ಳೆ ಬ್ರೀಡಿಂಗು.
ಹಾ, ಹಾಯ್ ಮಿಸ್ಟರ್ ಹಾಲಿನ Raitha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ ಜೊತೆ ಇದ್ದಾರೆ ಯೋಗೇಶ್ ಅವರು. ಹೈನುಗಾರಿಕೆಯಲ್ಲಿ ತುಂಬಾ ಯಶಸ್ವಿ ಆಗವ್ರೆ. ಅವ್ರ ಬಗ್ಗೆ ಕೇಳ್ಕೊಂಡು ಯಾವ ರೀತಿ ಯಾವ ಊರು ಏನಂತ ಕೇಳ್ಕೊಂಡು ಶುರು ಮಾಡೋಣ. ಅಣ್ಣ, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಯೋಗೇಶ್ ಅಂತ, ನಮ್ ತಂದೆ ಹೆಸರು ಓರಿ ಮಂಜಣ್ಣ ಅಂತ. ನೀಡಸಾಲೆ ಗ್ರಾಮ ಪಂಚಾಯತಿ, ಹುಲಿಯೂರು ದುರ್ಗ ಹೋಬಳಿ, ಕುಣಿಗಲ್ ತಾಲೂಕ್, ತುಮಕೂರು ಜಿಲ್ಲೆ.
ಹಾ,
ಒಬ್ಬ ರೈತನಾಗಿ ಇವತ್ತು ಏನು ಹಸುಗಳ ಸಾಕಾಣಿಕೆಯಲ್ಲಿ ಒಂದು ಉತ್ತಮವಾದಂತ ಜೀವನವನ್ನ ಮಾಡಿಕೊಂಡು ಒಂದು 15 ಹಸು, 10 ಕರುಗಳು, 6 ಓರಿಗಳನ್ನ ಕಟ್ಕೊಂಡು ಜೀವನ ಮಾಡ್ತಾ ಇದೀವಿ. ತುಂಬಾ ಚೆನ್ನಾಗದೆ ಜೀವನ, ಉತ್ತಮವಾದಂತ ಜೀವನ ಮಾಡ್ತಾ ಇದೀವಿ.
ನಿಮ್ಮ ಹತ್ರ ಈಗ ಮಿಲ್ಕಿಂಗ್ ಕೆಪಾಸಿಟಿ ಇರೋ ಹಸುಗಳು ಎಷ್ಟವೆ ಅಣ್ಣ?
ಮಿಲ್ಕಿಂಗ್ ಕೆಪಾಸಿಟಿ ಇರೋದು 15 ಹಸು ಇದೆ, 10 ಕರು ಇದೆ, 5 ಓರಿ ಇದೆ.
ಹಾ ಅಣ್ಣ, ಈಗ ಈ ಕರುಗಳಿಗೆಲ್ಲ ಏನೇನ್ ಫೀಡಿಂಗ್ ಮಾಡ್ತೀರಿ? ಕರುಗಳು.
ಕರುಗಳಿಗೆ ಸುಮಾರು ಒಂದ ಹುಟ್ಟದ 15 ದಿವಸ ತನಕ ಹಾಲ್ನ ಕುಡಿಸ್ತೀವಿ.
ಹಾ
ಅದಾದ್ಮೇಲೆ ಮಿಲ್ಕಿಂಗ್ ಪೌಡರ್ನ ಕನ್ವರ್ಟ್ ಮಾಡ್ತಾ ಬರ್ತೀವಿ.
ಹಾ
ಮತ್ತೆ ಕಾರ್ಗಿಲ್ ಫೀಡ್ ಅಲ್ಲಿ ಮಿಲ್ಕ್ ಗ್ರೋ ಅಂತ ಅನ್ಬಿಟ್ಟು ಒಂದು ಫೀಡ್ ಇದೆ, ಆ ಫೀಡ್ ನ ಸ್ಟಾರ್ಟ್ ಮಾಡ್ತೀವಿ.
ಅಣ್ಣ, ಈಗ ಪೌಡರ್ ಅಲ್ಲಿ ಚೆನ್ನಾಗಿ ಕರುಗಳು ಗ್ರೋ ಆಯ್ತವ?
ಆಯ್ತವೆ.
ಹಾ,
ಹಾಲಿನ ಜೊತೆಲಿ ಹಾಲಲ್ಲೇ ಎಲ್ಲಾ ಸತ್ವನೂ ಇರಲ್ಲ, ಹಂಗಾಗಿ ಅದ್ರ ಜೊತೆಗೆ ಮಿಲ್ಕಿಂಗ್ ಪೌಡರ್ ಕೊಟ್ಟಾಗ ಅದನ್ನ ಬಿಸಿನೀರ್ಗೆ ಹಾಕಿ ಸ್ವಲ್ಪ ಅದಕ್ಕೆ ಒಂದು 3 ಲೀಟರ್ 4 ಲೀಟರ್ ಅಷ್ಟು ಏನು ಅದು ಕೆಪಾಸಿಟಿಗೆ ತಕ್ಕಂತೆ ಅದಕ್ಕೆ ಪೌಡರ್ ಜೊತೆಲಿ ಮಿಕ್ಸ್ ಮಾಡ್ಕೊಟ್ರೆ ಸಾಕು.
ಸೇಮ್ ಅಣ್ಣ, ಅದು ಹಾಲ್ ತರಾನೇ ಕರುಗಳು ಬೆಳಿತಾವ ಅಣ್ಣ?
ಹೌದೌದು ಹೌದು, ಇನ್ನೂ ಚೆನ್ನಾಗಿರ್ತದೆ. ಅದ್ರ ಜೊತೆಗೆ ಒಂಚೂರು ಮಿನರಲ್ ಮಿಕ್ಸರ್ನ ಸ್ಟಾರ್ಟ್ ಮಾಡ್ಕೋಬೇಕು.
ಹಾ,
ಜಂತುಳನ್ನ ಆಲ್ಫಾ ಡೀಸೆಲ್ ಟಾನಿಕ್ ನ ಒಂದು 10-10 ml 15 ದಿವಸಕ್ಕೆ 20 ದಿನಕ್ಕೆ ಹಾಕೊಂಬಂದ್ರೆ ತುಂಬಾ ಚೆನ್ನಾಗಿ ಬರ್ತದೆ.
ಮಿನರಲ್ ಮಿಕ್ಸರ್ ಎಷ್ಟು ಶುರು ಮಾಡ್ಬೇಕು ಅಣ್ಣ?
ಮಿನರಲ್ ಮಿಕ್ಸರ್ ಒಂದು ತಿಂಗಳಿಂದ ಆಚೆಗೆ ಕರುಗಳಿಗೆ.
ಶುರು ಮಾಡ್ಬೇಕು ಅಣ್ಣ.
ಹಸ್ಗಳಿಗೆ ಏನ್ ಹಾಕ್ತಿವಿ, ಮಿನರಲ್ ಮಿಕ್ಸರು ಏನ್ ವರ್ಷದ 365 ದಿನನೂ 20 ಗ್ರಾಮ್ 20 ಗ್ರಾಮ್ ಮಿನರಲ್ ಮಿಕ್ಸರ್ ಹಾಕ್ತಿವಿ. ತಿಂಗಳಲ್ಲಿ 10 ದಿನ ಲಿವರ್ ಟಾನಿಕ್ ಹಾಕ್ತಿವಿ, 10 ದಿನ ಕ್ಯಾಲ್ಸಿಯಂ ಟಾನಿಕ್ ಹಾಕ್ತಿವಿ.
ಹಾ
ಹಸ್ಗಳು ತುಂಬಾ ಚೆನ್ನಾಗಿ ಹೆಲ್ತಿಯಾಗಿರ್ತವೆ, ಯಾವುದೇ ರೋಗಗಳನ್ನ ಬರದಂತೆ ರೋಗ ನಿರೋಧಕ ಶಕ್ತಿನೂ ಹೆಚ್ಚಿಸ್ತದೆ. ತುಂಬಾ ಹೆಲ್ತಿಯಾಗಿ ಆಹಾರನ ತಿನ್ಕೊಂಡು ಹೋಗ್ತವೆ.
ಅಣ್ಣ, ಈಗ ನಿಮ್ಮ ಹತ್ರ ಹಸ್ಗಳವೆ ಅಣ್ಣ, ಎಷ್ಟು ಲೀಟರ್ ಹಾಲು ಹಾಕ್ತೀರಿ ಟೈಮ್ಗೆ?
ಈಗ ನಮ್ದು ಹಾಲು ಫಲ ಇರೋದ್ರಿಂದ ಸ್ವಲ್ಪ ಹಾಲು ಕಡಿಮೆ ಆಗಿದೆ. ಮಿನಿಮಮ್ 250 ಲೀಟರ್ ವರ್ಗನು ನಾವು ಹಾಲು ಹಾಕಿದ್ವಿ ಒಂದ್ ದಿವ್ಸಕ್ಕೆ.
ಡೈಲಿ ಅಣ್ಣ? ಹಾ, ಪೇಮೆಂಟ್ ಎಲ್ಲ ಎಷ್ಟು ಬರುತ್ತೆ ಅಣ್ಣ?
2,20,000, 2.10, 2.180ರವರೆಗೂ ಮಿಲ್ಕಿಂಗ್ ಪೇಮೆಂಟ್ ಅಲ್ಲಿ ಮಾಡಿದ್ದೀವಿ.
ಇದು ಅಣ್ಣ.
ಅಂದ್ರೆ ಈಗ ಖರ್ಚು ಒಂದು 80ರಿಂದ 1 ಲಕ್ಷ ರೂಪಾಯಿ ಖರ್ಚಾಯ್ತದೆ. 1 ಲಕ್ಷ ರೂಪಾಯಿನ ಉಳಿಸ್ಬೋದು ನಾವು. ಎಲ್ಲೇ ಒಂದ್ ಕೆಲ್ಸಕ್ಕೆ ಹೋದ್ರು 15ರಿಂದ 20 ಸಾವಿರ ರೂಪಾಯಿ ಕೆಲಸ ಇರೋದು, ಸಂಬಳ ಕೊಡುವಂಥದ್ದು.
ಹಾ,
ಇವತ್ ನಮ್ದೇ ಸ್ವಯಂ ಪ್ರೇರಿತವಾಗಿ ನನ್ನ ತಂದೆ ತಾಯಿ ಮತ್ತೆ ನನ್ನ ಹೆಂಡತಿ ಮಕ್ಕಳು ನಾವಿಷ್ಟು ಜನ ಸೇರಿ ಈ ಒಂದು ಫಾರಂ ನ ಮೇಂಟೈನ್ ಮಾಡ್ತಾ ಇದ್ವಿ.
ಇಷ್ಟೇ ಜನ, ಹೊರ್ಗಡೆ ಯಾರೋ ಕೆಲಸ?
ಯಾರು ಲೇಬರ್ ಕರ್ಕೊಳ್ಳಲ್ಲ, ಹೊರಗಡೆಯಿಂದ ಮೇವ್ ತತ್ತೀವಿ, ಫೀಡ್ ನ ಕಾರ್ಗಿಲ್ ಫೀಡ್ ಮೇಂಟೈನ್ ಮಾಡ್ತಾ ಇದೀವಿ. ಉತ್ತಮವಾದಂತ ಇದೆ.
ಫುಡ್ಡು ಅಣ್ಣ ಏನೇನ್ ಹಾಕ್ತೀರಿ ಹಸ್ಗಳಿಗೆಲ್ಲ ತೋರಿಸ್ತೀರ ಅಣ್ಣ?
ಇವತ್ತು ಬೆಳಗಿನ ಜಾವ ಏನ್ 11 ಗಂಟೆಗೆ ಬೆಳಗ್ಗೆ ಎದ್ದು ಮೈ ತಿಂಡಿ ಕೊಟ್ಟು ಹಾಲ್ ಕರ್ದ್ ಕಟ್ಟಾಕಿದ್ಮೇಲೆ ಹಸುಗಳು ರೆಸ್ಟ್ ಮಾಡ್ಬೇಕು.
ಹಾ
ಅದಾದ್ಮೇಲೆ ಒಂದ್ 2, 2.5 ಕೆಜಿ 3 ಕೆಜಿ ಅಷ್ಟು ರಾಗಿ ಹುಲ್ನ ಹಾಕ್ತಿವಿ.
ಹಾ.
ಅದಾದ್ಮೇಲೆ ಮಧ್ಯಾಹ್ನ ನೀರ್ ಕುಡಿಸಿ ಹಸಿ ಮೇವನ್ನ ಕೊಡ್ತೀವಿ, ಜೋಳನ. ಅದಾದ್ಮೇಲೆ ಮತ್ತೆ ಮಿಲ್ಕಿಂಗ್ ಹೋಗೋ ಟೈಮಲ್ಲಿ 5 ಗಂಟೆಗೆ ಫೀಡ್ ಹಾಕಿ, ಹಿಂಡಿ ಹಾಕಿ, ಮಿನರಲ್ ಮಿಕ್ಸರ್ ಹಾಕಿ ತಿಂಡಿ ಕೊಟ್ಟು ಹಾಲ್ ಕರ್ಕೋತೀವಿ. ನೈಟ್ 10 ಗಂಟೆಗೆ ಒಂದ್ಸತಿ ಮೇವು ಅಷ್ಟೇ. ಒಟ್ಟಿನಲ್ಲಿ ಪ್ರತಿದಿನ ಒಣಹುಲ್ ಕೊಡೋದ್ರಿಂದ ದನಗಳು ಚೆನ್ನಾಗಿ ಶೈನಿಂಗ್ ಇರ್ತವೆ, ಒಳ್ಳೆ ಫೈಬರ್ ಐಟಮು ಅವ್ರಿಗೆ ದನಗಳಿಗೆ ಸಿಗ್ತವೆ.
ಅಣ್ಣ, ಈಗ ಹಸ್ಗಳು ಹುಷಾರ್ ತಪ್ತೇವೆ ಅಣ್ಣ, ಅದಕ್ಕೆಲ್ಲ ನೀವು ಹೆಂಗ್ ಟ್ರೀಟ್ಮೆಂಟ್ ಮಾಡ್ತೀರಿ, ಏನ್ ಮಾಡ್ತೀರಿ?
ಹುಷಾರ್ ತಪ್ಪಿದ್ರೆ ಸಾಧಾರಣವಾಗಿ ಭಾವ ಆದ್ರೆ ನಾವೇ ಟ್ರೀಟ್ಮೆಂಟ್ ಮಾಡ್ತಾ ಇದೀವಿ, ಈಗ ನಾವೇ ಮಾಡ್ಕೋತೀವಿ.
ಹಾ
ಅಥವಾ ಅತಿ ಹೆಚ್ಚಾದಾಗ ಕೂಪನ್ ಹಾಕ್ತಿವಿ, ಡೈರಿ ಡಾಕ್ಟರ್ ಬರ್ತಾರೆ. ಮತ್ತೆ ಇಲ್ಲಿ ಸ್ಥಳೀಯ ಇನ್ಸ್ಪೆಕ್ಟರ್ಗಳವ್ರೆ, ಡಾಕ್ಟರ್ ವೆಂಕಟೇಶ್ ಅಂತ ಅನ್ಬಿಟ್ಟು, ಮತ್ತೆ ಇನ್ನೊಬ್ರು ಶ್ರೀ ಶಿವಕುಮಾರ್ ಅಂತ ಅನ್ಬಿಟ್ಟು, ಅವರು ಬಂದು ನೋಡ್ತಾರೆ. ಅವರು ಯಾವಾಗ ಅವರು ಎಲ್ಲಾರ ಟೂರ್ ಗೀರ್ ಹೋಗಿದ್ದಾಗ ಸಮಯದಲ್ಲಿ ಸಿಗದಿಲ್ಲ ಅಂತಂದ್ರೆ ನಾವೇ ಮಾಡ್ತೀವಿ.
ಅಣ್ಣ, ಈಗ ಹೈನುಗಾರಿಕೆಯಲ್ಲಿ ಲಾಭ ಆಯ್ತೋ ನಷ್ಟ ಆಯ್ತೋ ಯಾವ ತರ ಅಣ್ಣ? ಎಷ್ಟು ಹೊತ್ತು ಕೆಲಸ ಮಾಡ್ಬೇಕಿದ್ರಲ್ಲಿ, ಎಷ್ಟು ಫ್ರೀ ಟೈಮ್ ಇರ್ತದೆ?
ಹೈನುಗಾರಿಕೆ ಒಂದು ಟೈಮಿಂಗ್ಸ್ ನ ಇಟ್ಕೊಂಡು ಉತ್ತಮವಾದಂತ ಮಿಷಿನ್ಗಳನ್ನ ಇಟ್ಕೊಂಡು ಮಾಡಿದಾಗ ತುಂಬಾ ಸುಲಭವಾದ ಕೆಲಸ.
ಹಾ,
ಬೆಳಿಗ್ಗೆ 1 ಅವರ್ ಒಬ್ಬ ವಾಕಿಂಗ್ ಹೋಗಿ ಮಾಡೋ ಅಷ್ಟರಲ್ಲಿ, ವಾಕ್ ಮಾಡ್ಕೊ ಬರೋ ಅಷ್ಟರಲ್ಲಿ ಇವತ್ತು ಕೆಲಸ ಮುಗೀತದ, ಕೊಡಕೆ ಕೆಲಸ, ಹಾಲ್ ಕರೆದು ಇದ್ ಮಾಡಿ ಎಲ್ಲ ಮುಗೀತದೆ. ಜೊತೆಗೆ ಮಧ್ಯಾಹ್ನ 1 ಅವರ್, ಸಾಯಂಕಾಲ 1 3 ಗಂಟೆ ನೀಟಾಗಿ ಇದ್ದ ಮಾಡ್ಬೇಕು. ನಾಚ್ಕೋಬಾರ್ದು, ಕಸ ಸುರಿಯಾಗ ಯಾರೋ ಇದ್ ಮಾಡೋರು ಯಾರೋ ಬಂದಂಗೆ ನಮ್ ಕೆಲಸ ನಾವು ಸ್ವಯರ್ಜಿತವಾಗಿ ಮಾಡ್ಕೊಂಡ್ರೆ ಒಂದು ಉತ್ತಮವಾದ ಜೀವನ ಮಾಡ್ಬೋದು.
ಏನ್ ಲಾಭ ಆಯ್ತಾ ಅಣ್ಣ ಇದ್ರಲ್ಲಿ?
ಲಾಭ ಅದೇ. ಏನ್ ಇವತ್ತು ಸರ್ಕಾರದವರು ವರ್ಷದ ಈಗ 6 ವರ್ಷದಿಂದ ಹಾಲಿನ ಧರಣೆನ 34-35 ರೂಪಾಯಿಲೆ ಇಟ್ಕೊಂಡು ಸಾಯಿಸ್ತಾವ್ರೆ.
ಹಾ.
ಈ ವರ್ಷದಲ್ಲಿ 3 ಸತಿ ಎಣ್ಣೆ ರೇಟ್ ಜಾಸ್ತಿ ಮಾಡವ್ರೆ, ಡೀಸೆಲ್ ರೇಟ್ ಜಾಸ್ತಿ ಮಾಡವ್ರೆ, ಪೆಟ್ರೋಲ್ ರೇಟ್ ಜಾಸ್ತಿ ಮಾಡವ್ರೆ. ಆದ್ರೆ ರೈತನ್ನ ಮಾತ್ರ ಯಾವುದೇ ಕಾರಣಕ್ಕೂ ಬೆಳೆದಂಗಿರ್ಲಿ ಅವನು ಅನ್ನೋ ಮಟ್ಟಕ್ಕೆ 30-35 ರೂಪಾಯಿ ಹಾಲಿನ ಧರಣೆ ಕೊಟ್ಕೊಂಡು ಅಷ್ಟಲ್ಲೇ ಇಟ್ಟವ್ರ ಅವನ್ನ.
ಅಣ್ಣ, ಈಗ ಒಣಲ್ಲ ಈಗ ಈ ಟೈಮ್ಗೆ ಹಾಕ್ತೀರಿ, ಹಸ್ರು ಮೇವು ಯಾವ ಟೈಮ್ಗೆ ಹಾಕ್ತೀರಿ ಅಣ್ಣ?
2 ಗಂಟೆಗೆ ಹಾಕ್ತಿವಿ.
ಅದೇನು ಸೈಲೇಜ್ ಮೇವು ಅಣ್ಣ, ಯಾವ ತರ ಮೇವು ಹಾಕ್ತೀರಿ?
ಮಾಮೂಲಿ ಜೋಳ ತಂದು ಇಟ್ಕೊಂಡಿದೀವಿ, ಆ ಜೋಳನ ಪುಡಿ ಮಾಡಿ ಹಾಕ್ತಿವಿ. ಸೈಲೇಜು ಇಟ್ಟಿದೀವಿ. ಮಳೆ ಇಲ್ಲ ನಮ್ ಕೈಲಿ ಹೋಗೋ ಕಾಲ ಅಂದಾಗ ಸೈಲೇಜ್ನ ಉಪಯೋಗಿಸ್ತೀವಿ.
ಅಣ್ಣ, ಈಗ ಗೊತ್ತು ಅಣ್ಣ, ಮಳೆಗಾಲದಲ್ಲೆಲ್ಲ ಹಸ್ಕೊಳ ಹಿಂಸೆ ಮೇವು ತರೋದು, ಅದಕ್ಕೆಲ್ಲ ನೀವು ಮೊದ್ಲೇ ಪ್ರಿಪೇರ್ ಹೆಂಗ್ ಮಾಡ್ಕೊಂಡಿರ್ತೀರಿ?
5 ಟನ್ ಮೇವು ಯಾವಾಗ್ಲೂ ಸೈಲೇಜ್ ನಮ್ಮ ಮನೆ ಹತ್ರ ಸ್ಟಾಕ್ ಇರ್ತದೆ.
ಹಾ.
ನಾವೇ ಸ್ವಯರ್ಜಿತವಾಗಿ ಆ ಜೋಳನ ಪುಡಿ ಮಾಡಿ ಬೆಲ್ಲ ಮತ್ತೆ ಮಿನರಲ್ ಮಿಕ್ಸರು ಮತ್ತೆ ಉಪ್ಪನ್ನ ಹಾಕಿ ಅದನ್ನ ಪುಡಿ ಮಾಡಿ ಒಂದೊಂದು ಟನ್ ಬ್ಯಾಗ್ಗೆ ಲೋಡ್ ಮಾಡಿರ್ತೀವಿ. ಅದನ್ನ ಯಾವಾಗ ನಮ್ಗೆ ಮೇವಿನ ಅಭಾವ ಬರ್ತದೆ, ತೊಂದರೆ ಬರ್ತದೆ, ಆ ಸಂದರ್ಭದಲ್ಲಿ ಆ ಮೇವನ್ನ ಉಪಯೋಗಿಸ್ತೀವಿ.
ಅಣ್ಣ, ಈಗ ಒಂದು ಒಳ್ಳೆ ಹಸು ಸೆಲೆಕ್ಷನ್ ಮಾಡ್ಬೇಕು ಅಂದ್ರೆ ಯಾವ ರೀತಿ ಸೆಲೆಕ್ಷನ್ ಮಾಡ್ಬೇಕು? ಈಗ ಒಬ್ಬೊಬ್ರ ಅಭಿಪ್ರಾಯ ಒಬ್ಬೊಬ್ರದ್ದು ಒಂದೊಂದ್ ತರ ಇರ್ತದೆ. ನಿಮ್ಮ ಅಭಿಪ್ರಾಯ ಯಾವ ತರ ಅಂತ ತೋರ್ಸಿ.
ಸರ್, ಈಗ ನಾವು ಯಾವ್ದು ದುಡ್ಡು ಕೊಟ್ಟು ತಂದಿಲ್ಲ, ಮನೇಲಿ ಹುಟ್ಟಿರುವಂತ ಹಸುಗಳು.
ಹಾ.
ಈಗ ಇದನ್ನೇ ನೋಡಿ, ಇದು ಮೂರನೇ ಸೂಲ್ ಹಸು.
ಹಾ.
ಈ ತರ ಬ್ಲಾಡರ್ ಇರ್ಬೇಕು, ಕೆಚ್ಚಲು ಭಾಗ ಇಷ್ಟು ನೀಟಾಗಿ ರೌಂಡ್ ಶೇಪ್ ಅಲ್ಲಿ ಇರ್ಬೇಕು, ತೊಟ್ಟು ಶುದ್ಧವಾಗಿರ್ಬೇಕು, ಯಾವುದೇ ಕಾರಣಕ್ಕೂ ಡಿಫರೆನ್ಸ್ ಇರಬಾರ್ದು ತೊಟ್ಟುಗಳು.
ಹಾ ಅಣ್ಣ. ರೌಂಡ್ ಶೇಪ್. ತೊಟ್ಟು.
ಈಗ ನೀಟಾಗಿ ಹಸು ಸದೃಢವಾಗಿದ್ದಾಗ ರೈತ ಯಶಸ್ವಿ ಆಯ್ತಾನೆ.
ನರ ಇವು ಹಲ್ಲು.
ನರಗಳು ಏಯ್ ಬರ ನೋಡಿ, ನರ ಈ ತರ ಒಳ್ಳೆ ಉತ್ತಮವಾದಂತ ಹಾಲಿನ ನರ ಇರಬೇಕು.
ಹಾ. ಈಗ ಕಲ್ಲರ್ ಅಣ್ಣ HF ಈ ತರ ಕ್ರಾಸ್ ಬೀಡ್ ಎಲ್ಲ ಬರ್ತವಲ್ಲ, ಆ ತರ ಎಲ್ಲ.
ಸರ್, ನಮ್ಮಲ್ಲಿ ಎಲ್ಲ ಮನೇಲಿ ಹುಟ್ಟಿರುವಂತ ದನಗಳೇ.
ಹಾ.
ನಮ್ಮ ಓರಿ ಕ್ರಾಸಿಂಗ್ ನಮ್ದೇ ಓರಿ ಬಿಟ್ಕೊಂಡು ಇದಾಗಿರುವಂತದ್ದು. ಆಲ್ ಬ್ಲಾಕ್ ಇದೆ, ಜರ್ಸಿ ಇದೆ, HF ಇದೆ, ಮತ್ತೆ ಸಿಂಧಿ ಕ್ರಾಸ್ ಇದೆ ಒಂದು.
ಹಾ.
ಎಲ್ಲಾ ಜಾತಿ ಹಾಲು ಸೇರಿದಾಗ ಉತ್ತಮವಾದಂತ ಫ್ಯಾಟಿ ಆಸಿಡ್ ಬರ್ತದೆ. ಒಂದು ಡಯಟ್ ಇರ್ಬೇಕು, ಫುಡ್ ಕರೆಕ್ಟ್ ಆಗಿರ್ಬೇಕು, ಆಹಾರ ಪದ್ಧತಿ ದನಗಳಿಗೆ. ಸುಮ್ನೆ ಮೇವು ಕುಯ್ಕ ಬಂದು ಯಾವಾಗ್ಲೂ ಆಗ್ತಾ ಇರಬಾರ್ದು. ಅವಕ್ಕೂ ಮೆಲ್ಕ್ ಹಾಕಕ್ಕೆ ಟೈಮ್ ಕೊಡ್ಬೇಕು, ಮಲಗಕ್ ಟೈಮ್ ಕೊಡ್ಬೇಕು, ಆಹಾರ ಸಮಯಕ್ಕೆ ಕರೆಕ್ಟ್ ಆಗಿರ್ಬೇಕು, ಸಮತೋಲವಾದಂತ ಆಹಾರ ಕೊಡ್ಬೇಕು. ಮೇಯ್ನು ಯಾವಾಗ ಸಮತೋಲವಾದಂತ ಆಹಾರ ಕೊಡ್ತೀವಿ ಆಗ ಹಸುಗಳು ತುಂಬಾ ಆರೋಗ್ಯವಾಗಿರ್ತವೆ, ಒಳ್ಳೆ ಹಾಲ್ನ ಇಳುವರಿನ ತಗೋಬಹುದು ನಾವು.
ಹಾ. ಅಣ್ಣ, ನೀವು ಕೊಟ್ಕೆಲ್ಲ ಯಾವ ತರ ಮೇಂಟೆನೆನ್ಸ್ ಮಾಡ್ತೀರಿ, ಯಾವ ತರ ಕ್ಲೀನು ಎಲ್ಲ?
ಕೊಡಕೆ ಬೆಳಗಿನ ಜಾವ ಪ್ರತಿ ಹಸುಗಳಿಗೂ ಮೈ ತೊಳೆದು ಹಾಲ್ ಕರಿತೀವಿ.
ಹಾ.
ಅದಾದ ನಂತರ ಕೊಡಕೆ ತಳೆದೆ ಹಸುಗಳನ್ನ ನೀಟಾಗಿ ಅದನ್ನ ಪರಿಶುದ್ಧವಾಗಿ ಇಟ್ಕೊಂಡಾಗ್ಲೇ ಅದು ಹಸುಗಳು ಆರೋಗ್ಯವಾಗಿರೋದು. ಹಸುಗಳು ಹಾಲ್ ಕರೆದ ಅರ್ಧ ಗಂಟೆ ಮಲಗಕ್ ಬಿಡ್ದಂಗೆ ಏನೋ ತಿಂಡಿನೋ ಹುಲ್ಲೋ ಹಾಕಿ, ಇಲ್ಲ ಕೊಡಕೆ ತೊಳೆದಿರ್ತೀವಲ್ಲ ಹಂಗಾಗಿ ಆಗೊಂತಿಂದ ಈಗಂತೂ ಚೇಂಜ್ ಮಾಡಿದ್ರೆ ಒಂದ್ ಅರ್ಧ ಗಂಟೆ ಮಲಗಲ್ಲ ಅವು, ಆಗ ಆರೋಗ್ಯವಾಗಿರ್ತವೆ ಅವು, ಬಾವಾಗ್ದಂಗೆ ಸಂರಕ್ಷಣೆ ಮಾಡ್ತೀವಿ.
ಕೆತ್ಲು ಬಾವೆಲ್ಲ ಆಗ್ದಂಗೆ ಗೊಜ್ಜಲ್ ಕಟ್ಟಾಕ್ಬಾರ್ದು ಅಂತ ಕಾಲ್ ಕರೆದ ತಕ್ಷಣ ಅಣ್ಣ.
ಹೌದೌದು, ಗೊಜ್ಜಲ್ ಕಟ್ಟಾಕಿ.
ಈಗ ಫ್ಯಾಟ್ ಎಲ್ಲ ಬರ್ಬೇಕು ಅಂದ್ರೆ ಏನೇನ್ ಫುಡ್ ಹಾಕ್ತೀರಿ? ಇಲ್ಲ ಫುಡ್ ಇಂದ ಫ್ಯಾಟ್ ಬರ್ಸ್ಬೋದ, ಇಲ್ಲ ಹಸ್ಕೊಳ ಅವರ ಮಿಕ್ಸ್ ಹಸ್ಗಳಿಂದ ಫ್ಯಾಟ್ ಬರ್ಸ್ಬೋದ?
ಫ್ಯಾಟು ಒಣಹುಲ್ ಕೊಟ್ಟಾಗ ಫೈಬರ್ ಅಂಶ ಸಿಗ್ತದೆ, ಮಿನರಲ್ ಮಿಕ್ಸರ್ ಮತ್ತೆ ಸ್ವಲ್ಪ 3 ದಿನಕ್ಕೆ ಒಂದ್ಸತಿ ಚುಟುಕಿ ಸೋಡಾ ಹಾಕ್ಬೇಕು.
ಹಾ.
ಆರೋಗ್ಯ ಚೆನ್ನಾಗಿರ್ಬೇಕು ಹಸುಗಳಿಗೆ. ಒಳ್ಳೆ ಆಹಾರ ಕೊಟ್ಟಾಗ ಒಳ್ಳೆ ಹಾಲ್ನ, ಪರಿಶುದ್ಧ ಹಾಲ್ನ ಕೊಡ್ಬೋದು ನಾವು. ಒಳ್ಳೆ ಆಹಾರನೇ ಕೊಡ್ದೇನೆ ಯಾವ್ದೋ ಸೀಮೆ ಹುಲ್ ಕುಯ್ಕೊಂಬಂದ್ ಹಾಕೋದು, ಸುಮ್ನಲ್ಲೆಲ್ಲೋ ತಗೊಂಡೋಗಿ ಬಿಸಿಲಲ್ಲಿ ಕಟ್ಟಾಕ್ಬಿಟ್ರೆ ದನ ಫ್ಯಾಟ್ ಬರಲ್ಲ.
ಹ್ಮ್.
ಯಾವುದೇ ಕಾರಣಕ್ಕೂ ಉತ್ತಮವಾದಂತ ಆಹಾರ ಕೊಡಬೇಕು, ಕ್ವಾಲಿಟಿ ಫುಡ್ನ ರೈತ ಹುಡುಕಿ ತಂದು ಹಾಕಬೇಕು. ಇವತ್ತೇನ್ ಡೈರಿ ಫೀಡ್ಸ್ ಏನದೆ, ಇವತ್ತು ಫೀಡ್ಸ್ ಅಲ್ಲಿ ತುಂಬಾ ಸ್ಕ್ಯಾಮ್ಗಳು ನಡೀತಾವೆ.
ಹಾ.
ಇವತ್ತೆಲ್ಲ ನ್ಯೂಸ್ ಚಾನಲ್ ಅಲ್ಲಿ ನೋಡ್ತಾ ಇದೀವಿ. ಬೇಕಾದಷ್ಟು ಯೂರಿಯಾ ಅಂಶ ಜಾಸ್ತಿ ಹಾಕೋದು, ಕ್ವಾಲಿಟಿ ಫುಡ್ ಹಾಕ್ತೇನೆ ಫೀಡ್ ನ ಹದಗೆಡ್ಸವ್ರೆ. ಈಗ ನಾವೇ ಸ್ವಯಂ ಪ್ರೇರಿತವಾಗಿ ಮೆಟೀರಿಯಲ್ ನ ರೆಡಿ ಮಾಡ್ಕೋಬೇಕು. ಜೋಳದ ನುಚ್ಚು, ಹಿಂಡಿ, ಗಾಣಗಳಿಂದ ಹಿಂಡಿ ತರಿಸಿ ಹಾಕೊಂಡು ಮಾಡಿದಾಗ ಉತ್ತಮವಾದಂತ ಫಲಿತಾಂಶವನ್ನ ತಗೋಬಹುದು.
ಈಗ ಅಣ್ಣ ಹಸ್ಕೊಳ್ ತಗೋಬೇಕಾದ್ರೆ ದಳ್ಳಾಳಿ ಮೂಲಕ ತಗೊಳೋದ್ ಬೆಸ್ಟ್ ಇಲ್ಲ ನಾವೇ ಹೋಗಿ ರೈತರ ಮೂಲಕ ತಗೊಳೋದ್ ಬೆಸ್ಟ್ ಅಣ್ಣ?
ಹಸ್ಗಳು ತಗೋಬೇಕು ಅಂತ ಅಂದ್ರೆ ಈಗ ನಾವು ತಂದಿರೋದ್ಕಿಂತ ನಮ್ಮ ಮನೇಲಿ ಸಾಕಿರೋದೇ ಜಾಸ್ತಿ. ರೈತನ ಹತ್ರ ಹೋಗಿ ನೇರವಾಗಿ ರೈತರೇ ವ್ಯಾಪಾರ ಮಾಡಿದ್ರೆ ಉತ್ತಮ ಅಂತ ನಾನು ಹೇಳ್ತೀನಿ. ಈಗ ತುಂಬಾ ನಿಸರ್ಗ ಡೈರಿ ಫಾರ್ಮು ಗುಜರಾತ್ ಇಂದ ತರಿಸ್ತೀವಿ, ಅಲ್ಲಿಂದ ತರಿಸ್ತೀವಿ, ಇಲ್ಲಿಂದ ತರಿಸ್ತೀವಿ. ಅವ್ ಏನ್ ಮಾಡಿರ್ತಾರೆ ಅಂದ್ರೆ ಜಾಸ್ತಿ ಮೆಡಿಸನ್ ಮೇಲೆ ನಿಲ್ಸಿರ್ತಾರೆ.
ಹಾ.
ನಾವು ತಂದಾಗ ಆ ಮೆಡಿಸನ್ ನಾವು ಮೇಂಟೈನ್ ಮಾಡಕ್ಕಾಗಲ್ಲ, ರೈತ ವಿಫಲ ಆಯ್ತಾನ ಆ ಟೈಮಲ್ಲಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದ್ ಕರು ತಗೊಂಡು, ಒಂದ್ 4 ಕರು ತಗೊಂಡು 4 ಕಸ ಮಾಡ್ಕೊಳ್ಳೋದು ಉತ್ತಮ ಅಂತ ನಾನು ಹೇಳ್ತೀನಿ. ನಮ್ಮ ಮನೆ ವಾತಾವರಣಕ್ಕೆ ಹೊಂದ್ಕೋತವೆ, ನಮ್ಮ ಮನೆಗೆ ಹೊಂದ್ಕೋತವೆ, ಉತ್ತಮವಾದಂತ ಹಾಲ್ನ ಕರಿಬೋದು.
ಈಗ ಅಣ್ಣ ಪಂಜಾಬ್ ಹಸ್ಗಳು ಅಂತಾರೆ, ಇಲ್ಲಿ ಹಸ್ಗಳು ನಿಮ್ದು 20 ಲೀಟರ್ ಕರೀತದೆ ಅಂತ ಹೇಳ್ತೀರಿ ಟೈಮ್ಗೆ, ಅದ್ರ ಬಗ್ಗೆ.
ಈಗ ನಾನು ಯಾವ ABS ಸೆಮೆನ್ನು ಕೊಡ್ಸಿಲ್ಲ, ನಮ್ದೇ ಓರಿ, ಅರ್ಥ ಆಯ್ತಾ?
ಹಾ.
ಈ ಹಸು ಮಿನಿಮಮ್ 27 ಲೀಟರ್ ವರ್ಗ ಹಾಲ್ನ ಮಿಲ್ಕಿಂಗ್ ಮಾಡಿದೆ.
ಹಾ.
ಈ ಹಸು ಇದು 17 ಲೀಟರ್ ವರ್ಗ ಮಾಡಿದೆ. ಇವತ್ತು ಏನು ಆ ಹಸು ಏನಿದೆ 14ನೇ ಸೂಲು ತೆನೆ. ಇವತ್ತೊಬ್ಬ ರೈತ 4ನೇ ಸೂಲ್ 5ನೇ ಸೂಲ್ಗೆ ಹಸುನ ಕಳೆದು ಬಿಡ್ತಾನೆ, ವಯಸ್ಸಾಯ್ತು ಅನ್ನೋ ಒಂದು ಭಾವನೆಯಲ್ಲಿ.
ಹಾ.
ಇವತ್ತು 13 ಕರುನ ಇದೇ ಮನೇಲಿ ಹಾಕಿ ಇವತ್ತು 14ನೇ ಕರುಗೆ ಪ್ರೆಗ್ನೆನ್ಸಿ ಆಗಿದೆ. ಯಾಕೆ ಅಂದ್ರೆ ಉತ್ತಮವಾದಂತ ಆಹಾರ ಕೊಡೋದ್ರಿಂದ, ಉತ್ತಮವಾದಂತ ಕ್ವಾಲಿಟಿ ಫುಡ್ ಕೊಡೋದ್ರಿಂದ ಹಸುಗಳು ತುಂಬಾ ಚೆನ್ನಾಗಿರ್ತವೆ.
ಈಗ ಅಣ್ಣ ನೀವೇ ಓರಿ ಕೊಡಿಸ್ತೀನಿ ಅಂತ ಹೇಳಿದ್ರಿ, ಈಗ ಸೆಮೆನ್ ಮಾಡ್ಸೋದ್ ಬೆಸ್ಟ್ ಇಲ್ಲ ಓರಿ ಕೊಡ್ಸೋದ್ ಬೆಸ್ಟ್ ಅಣ್ಣ?
ಈಗ ಎಲ್ಲೋ ಒಂದ್ ಕಡೆ ಸೆಮೆನ್ ಶೇಖರಣೆಯಲ್ಲಿ ಸರ್ಕಾರ ವಿಫಲ ಆಗದೆ.
ಹಾ.
ಏನಾಗದೆ, ಅದನ್ನ ಶೇಖರಣೆ ಮಾಡೋದ್ರಲ್ಲೋ ಅದನ್ನ ತಂದು ಹಾಕತ್ರಲ್ಲೋ ಸಕ್ಸಸ್ ಮಾಡಕ್ ಆಯ್ತಾ ಇಲ್ಲ. ನಮ್ ಟೈಮ್ಗೆ ಸರಿಯಾದ ಟೈಮ್ಗೆ ಇವತ್ ಭಾನುವಾರ ಬಂದಿರ್ತದೆ, ಅವತ್ತು ಹಸು ಈಟಿಗೆ ಬಂದಿರ್ತದೆ, ಅವತ್ತು ಡಾಕ್ಟರ್ ಬರಲ್ಲ, ಎಲ್ಲಿಂದ ತಂದು ಕೊಡಿಸ್ತೀರಾ?
ಹಾ. ಹೌದು. ಹಾ.
ಅಂತ ಸಂದರ್ಭದಲ್ಲಿ ಮನೆಯಲ್ಲಿ ನಾವೇ ಸ್ವಂತ ಓರಿ ಇರೋದ್ರಿಂದ ನಮ್ಮ ಓರಿನೇ ಬಿಟ್ಟು ಕ್ರಾಸ್ನ ಇದ್ ಮಾಡ್ಕೊ.
ನಿಮ್ಮ ಓರಿಲೆಲ್ಲ ಅಣ್ಣ ಚೆನ್ನಾಗ್ ಕರಗಳು ಬೀಳ್ತಾವ ಅಣ್ಣ?
ಒಳ್ಳೊಳ್ಳೆ ಕರುಗಳು ಬಿದ್ದಾವೆ. ಈಗ ಸುಮಾರು ಒಳಗಡೆ ಇರೋದೊಂದ್ 3 ಕರು ನಮ್ಮ ಊರಿದೆ. ಈ 8 ಕರುಗಳು ನಮ್ಮ ಊರಿಗೆ ಇದಾಗಿರೋದು. ಆ ಕರುಗಳು.
ಅಣ್ಣ.
ಇಲ್ಲಿರೋವೆಲ್ಲ ಮಿಲ್ಕಿಂಗ್ ಕೆಪಾಸಿಟಿ ಅಣ್ಣ, ಇಲ್ಲ ಪ್ರೆಗ್ನೆಂಟ್ಸ್ ಆಗವ?
ಈ ಲೈನ್ ಪೂರ್ತಿ ಪ್ರೆಗ್ನೆನ್ಸಿ, ಆ ಲೈನ್ ಎಲ್ಲ ಮಿಲ್ಕಿಂಗು.
ಹಾ, ಮಿಲ್ಕಿಂಗ್ ಅಣ್ಣ. ಈಗ ಅಣ್ಣ ಸರ್ಕಾರದಿಂದ ಏನೋ ಸೌಲಭ್ಯ ಹಸುಗಳು ಏನಾರ ಇದಾದ್ರೆ?
ಏನಿವತ್ತು ಸರ್ಕಾರ 60,000 ರೂಪಾಯಿ ಇನ್ಶೂರೆನ್ಸ್ ಕೊಡ್ತಾ ಇತ್ತು, ಇವತ್ತು 70,000 ಮಾಡದೆ. ಅದನ್ನ 1 ಲಕ್ಷಕ್ಕೆ ಮಾಡ್ಬೇಕು. ಯಾಕೆಂದ್ರೆ ಇವತ್ತು ಹಸುಗಳು ಯಾವುದೇ ಕಾರಣಕ್ಕೂ 60,000 50,000 ರೂಪಾಯಿಗೆ 6 ಲೀಟರ್ 7 ಲೀಟರ್ ಕೊಡೋದು ಬರ್ತದೆ. 1 ಲಕ್ಷ ರೂಪಾಯಿ ಮೇಲೆ ಬಂಡವಾಳ ಹಾಕಿದ್ರೆ ಒಂದು 10 ಲೀಟರ್ ಮೇಲೆ ಹಾಲು ಕರಿಬೋದು. ರೈತನಿಗೆ 1 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕೊಡ್ಬೇಕು. ಎರಡನೇದು, ಗುಣಮಟ್ಟದ ಹಾಲನ್ನ ಕೇಳ್ತಾರೆ, ಗುಣಮಟ್ಟದ ಆಹಾರ ಕೊಡ್ತಾ ಇಲ್ಲ. ಗುಣಮಟ್ಟದ ಆಹಾರ ಕೊಡ್ಬೇಕು. ನಮ್ಗೆ ನಮ್ಮ ಡೈರಿಯಿಂದ ಒಂದು ಒಳ್ಳೆ ಸರ್ವಿಸ್, ಮೆಡಿಕಲ್ ಸರ್ವಿಸ್ ಒಂದೈತೆ, ಚೆನ್ನಾಗದೆ.
ಹಾ ಅಣ್ಣ.
ಮತ್ತೆ ಒಳ್ಳೆ ಪೇಮೆಂಟ್ ಸರ್ವಿಸ್ ಚೆನ್ನಾಗದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಹಾಲ್ನ ಧರಣೆಯನ್ನ ಒಂದ್ 40ರಿಂದ 45 ರೂಪಾಯಿ ಮಾಡಿದ್ರೆ ಒಬ್ಬ ರೈತ ಉತ್ತಮ ಬದುಕ್ತಾನೆ. ಈಗ ವರ್ಷದಲ್ಲಿ 3 ಸತಿ ಎಣ್ಣೆ ರೇಟ್ ಜಾಸ್ತಿ ಮಾಡ್ತಾರೆ, ವರ್ಷದಲ್ಲಿ 3 ಸತಿ ಪೆಟ್ರೋಲ್ ರೇಟ್ ಜಾಸ್ತಿ ಆಯ್ತದೆ, ಪ್ರತಿ ಒಂದ್ರ ಧರಣೆನೂ ಜಾಸ್ತಿ ಆಯ್ತದೆ.
ಹಾ,
ಬಟ್ ಹಾಲಿನ ರೈತ ಮಾತ್ರ 5 ವರ್ಷದಿಂದನೂ 35 ರೂಪಾಯಿ ಮೇಲ್ಮೇಲೆ ರೈಸ್ ಮಾಡ್ತಾ ಇಲ್ಲ.
ಜಾಸ್ತಿ.
ಇನ್ನ 2 ರೂಪಾಯಿ ಕಡಿಮೆ ಮಾಡಿದ್ರೆ ಹೊರತು ರೈತನ್ನ 2 ರೂಪಾಯಿನ ಕಡಿಮೆ ಮಾಡಿದ್ರೆ ಹೊರತು ಹೆಚ್ಚಿಗೆ ಕೊಡ್ಲಿಲ್ಲ. ಇವತ್ತು 40-45 ರೂಪಾಯಿ ಹಾಲಿನ ರೇಟ್ ಆದ್ರೆ ಉತ್ತಮವಾದಂತ ಜೀವನವನ್ನ ಮಾಡ್ಬೋದು ರೈತ. ರೈತನ್ನ ಸ್ವಾವಲಂಬಿಯಾಗಿ ಬದುಕಕ್ಕೆ ಇವತ್ತಿನ ಸರ್ಕಾರಗಳು ಬಿಡ್ತಾ ಇಲ್ಲ.
ಹಾ
ಬಿಟ್ಟಿ ಭಾಗ್ಯ ಕೊಟ್ಟು ಸೋಂಬೇರಿಗಳು ಮಾಡಿ ಅವ್ರನ್ನ ಬಸ್ ಸ್ಟ್ಯಾಂಡ್ ಅಲ್ಲಿ ಕುಂಡ್ರಿಸಿ ಕಾಲ ಕಳಿಸ್ತಾವ್ರೆ ಹೊರತು ದುಡ್ಕೊಂಡ್ ತಿನ್ನುವಂತ ಒಂದು ಪರಿಸ್ಥಿತಿನ ಉದ್ಭವ ಮಾಡ್ತಾ ಇಲ್ಲ ಅವ್ರು.
ಅಣ್ಣ, ಈಗ ನೀವು ಯಾವ ರೀತಿ ಚೇಂಬರ್ ಮಾಡ್ಕೊಂಡಿದ್ದೀರಿ ಒಂದ್ ಸ್ವಲ್ಪ ತೋರಿಸಿ ಅಣ್ಣ ಎಲ್ಲಾನು ಫುಲ್.
ಮಾಮೂಲಿ ಬೆಳಿಗ್ಗೆ ಎದ್ದು ಮೈ ತೊಳೆದ್ರೆ ಈ ನೀರು ಸೀದಾ ಇಲ್ಲಿಂದ ತಿಪ್ಪೆಗೋಯ್ತದೆ.
ಹಾ
ಆ ತಿಪ್ಪೆ ಗೊಬ್ಬರನ ಸಂಪೂರ್ಣವಾಗಿ ಮಿಕ್ಸ್ ಮಾಡಿ ಅದನ್ನ ಭೂಮಿಗಳಿಗೆ, ನಮ್ಮ ಸ್ವಂತ ಭೂಮಿಗಳಿಗೆ ಜೋಳ ಮತ್ತೆ ರಾಗಿ, ಭತ್ತ ಮಾರಲ್ಲ.
ಹಾ ಮಾರೋದಿಲ್ವಾ ಅಣ್ಣ ನೀವು? ಎಷ್ಟ್ ಲೋಡ್ಗೆ ಗೊಬ್ಬರ ಬರ್ತಾರೆ ಅಣ್ಣ ವರ್ಷದಲ್ಲಿ?
ವರ್ಷದಲ್ಲಿ ಮಿನಿಮಮ್ ಒಂದ್ 40-45 ಟ್ರ್ಯಾಕ್ಟರ್ ಗೊಬ್ಬರ ಬರ್ತದೆ.
ಹಾ,
ಸೊ ಮಾಮೂಲಿ ಈಗ ಭೂಮಿಗಳಿಗೆ ಹೊಡೆದು ನಾವೇ ಸ್ವಂತ ರಾಗಿ, ಭತ್ತ, ಜೋಳ ಬೆಳ್ಕೋತೀವಿ.
ಈಗ ಬೇರೆ ತಾವ್ ತಗೊಂಡ್ರು ಅಷ್ಟೇ ದುಡ್ಡು ಆಯ್ತದೆ.
ಹೌದೌದು.
ಈಗ ಅಣ್ಣ ಇಲ್ಲಿ ಈ ತರ ಚೇಂಬರ್ ಹಸುಗಳು ಗಬ್ಬ ಆಗಿರೋ ಕರ ಆಗಿರೋ ಯಾವ ಯಾವ ರೀತಿ ಚೇಂಬರ್ ಮಾಡ್ಸಿದ್ರು ಒಂದ್ ಸ್ವಲ್ಪ ಹೇಳಿ ಅಣ್ಣ.
ಈಗ ಈ ಲೈನ್ ಅಲ್ಲಿ ಪೂರ್ತಿ ಹಾಲ್ ಮಿಲ್ಕಿಂಗ್ ಇರೋದು, ಈ ಕಡೆ ಡ್ರೈ ಏನ್ ಹಾಲ್ನ ಸ್ಟಾಪ್ ಮಾಡಿರುವಂತ ಹಸುಗಳನ್ನ ಕಟ್ಕೊಂಡಿದೀವಿ.
ಹಾ ಹಾ
ಒಂದು ಹಾಲ್ ಕರಿಯೋ ಕಡೆ ಒಂದ್ ಕಡೆ ಏನಂದ್ರೆ ಫುಡ್ ನ ನಾವು ಯಾವ ತರ ಮೇಂಟೈನ್ ಮಾಡ್ತೀವಿ ಅಂದ್ರೆ, ಹಾಲ್ ಕರಿಯೋಕೆ ಒಂದ್ ಸ್ವಲ್ಪ ಹಸಿರು ಚೆನ್ನಾಗಿರುವಂತ ಜೋಳದ ಮಾತೆಗಳನ್ನ ಹಾಕ್ತಿವಿ. ಅವಕ್ಕೆ ಹಾಲ್ ಡ್ರೈ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು, ಅದನ್ನ ಕಡಿಮೆ ಹುಲ್ಲನ್ನ ಹಾಕಿ ಸ್ವಲ್ಪ ಅವನ್ನ ಹಾಲ್ನ ಡ್ರೈ ಮಾಡಿ, ಫುಡ್ ಬೇರೆ ಇರ್ತದೆ, ಮಿಲ್ಕಿಂಗೇ ಬೇರೆ ಫೀಡು, ಡ್ರೈಗೆ ಬೇರೆ ಫೀಡ್ ಇರ್ತದೆ.
ಹಾ
ಹಂಗಾಗಿ ಅದನ್ನ ಒಂದ್ ಲೈನ್ ಇದನ್ನೇ ಒಂದ್ ಲೈನ್ ಮಾಡಿ ಸಪ್ರೇಟ್.
ಫೀಡ್ ತೋರಿಸ್ತೀರಾ ಅಣ್ಣ ಒಂದ್ ಸ್ವಲ್ಪ?
ಬನ್ನಿ. ಇದು ಕಾರ್ಗಿಲ್ ಕಂಪ್ನಿದು ಮಕ್ಕಳಿಗೆ ಅಂದ್ರೆ ಕರುಗಳಿಗೆ ಹಾಕುವಂತ ಫೀಡ್ ಇದು.
ಹಾ ಅಣ್ಣ.
ಈ ಫೀಡ್ ನ ಕರುಗಳಿಗೆ ಹಾಕ್ತಾ ಇದೀವಿ. ಕಾಲ್ ಗ್ರೋವರ್ ಅಂತ ಅನ್ಬಿಟ್ಟಿದು. ಮತ್ತೆ ಇದು ಪ್ರೆಗ್ನೆನ್ಸಿ ಫೀಡ್ ಇದು.
ಪ್ರೆಗ್ನೆನ್ಸಿ ಫೀಡ್ ಅಣ್ಣ.
ಪ್ರೆಗ್ನೆನ್ಸಿ ಫೀಡು ಡ್ರೈ ಕೌ ಅಂತ ಅನ್ಬಿಟ್ಟು ಇದನ್ನ ತೆನೆ ಹಸ್ಗಳಿಗೆ ಹಾಕ್ತಿವಿ. 8 ತಿಂಗಳ ಪ್ರೆಗ್ನೆನ್ಸಿ ಇರೋಕೆ ಇದನ್ನ ಹಾಕ್ತಿವಿ.
ಹಾ
ಮಾಮೂಲಿ ಮೆಡಿಸನ್ ಎಲ್ಲ ಇದು ಗೈನರ್ ಎಚ್ ಅನ್ನೋದನ್ನ ಮಾಮೂಲಿ 8 ತಿಂಗಳು ಪ್ರೆಗ್ನೆನ್ಸಿಗೆ ಹಾಕ್ತಿವಿ. ಮತ್ತೆ ಕ್ಲಚ್ ಹಾಕ್ತಿವಿ. ಇದೆಲ್ಲ ಮಾಮೂಲಿ ಬಾವ್ಗೆ ಮತ್ತೆ ಹಸ್ಗಳೇನಾದ್ರು ಮಿಲ್ಕ್ ಫೀವರ್ ಆದ್ರೆ ಪ್ರೆಗ್ನೆನ್ಸಿ ಆಗದೆ ಇರೋಕೆ ಇದನ್ನ ಈ ಟ್ಯಾಬ್ಲೆಟ್ಸ್ ನ ಯೂಸ್ ಮಾಡ್ತೀವಿ.
ಹಾ ಅಣ್ಣ,
ಒಂದಷ್ಟು ಒಂದ್ ಸಣ್ಣದಾಗಿ ಹಳ್ಳಿಗೆ ಏನ್ ಬೇಕು ಸಡನ್ ಆಗಿ ಸಿಟಿಗೆ ಹೋಗಿ ತರಕ್ ಆಗದೆ ಇರೋಂತ ಮೆಡಿಕಲ್ ಸ್ಟೋರ್ ನ ಒಂದ್ ಸಣ್ಣದಾಗಿ ಮಾಡ್ಕೊಂಡಿದೀವಿ.
ನೀವೇ ಮಾಡಿ. ಈಗ ಅಣ್ಣ ಫೀಡ್ ಬಿಟ್ರೆ ಬೇರೆ ಏನೂ ಇಲ್ವಾ ಅಣ್ಣ ಇಟ್ಟು?
ಫೀಡ್ ಬಿಟ್ರೆ ಮಾಮೂಲಿ ಕರಿಯುವಂತವಕ್ಕೆ ಇಲ್ಲಿದೆ ಬನ್ನಿ. ಮಿಲ್ಕಿಂಗ್ ಝೋನ್ ಅಂತ ಅನ್ಬಿಟ್ಟು ಈ 5000 ನ 10 ಲೀಟರ್ ಒಳಗಡೆ ಬರುವಂತ ಹಸುಗಳಿಗೆ ಇದನ್ನ ಹಾಕ್ತಿವಿ.
ಹಾ,
ಅಂದ್ರೆ 2.5 ಲೀಟರ್ಗೆ 1 kg ಆ ತರದಲ್ಲಿ.
ಅದು ಅಣ್ಣ.
10 ಲೀಟರ್ ಕೊಟ್ರೆ 4 kg food ಹಾಕ್ತಿವಿ. ಇದು 8000 ಅನ್ನೋದು ಒಂದ್ 15 ಲೀಟ್ರು, 10 ಲೀಟ್ರು, 12 ಲೀಟರ್ ಮೇಲೆ ಮಿಲ್ಕಿಂಗ್ ಆಗುವಂತವಕ್ಕೆ ಈ ಫೀಡ್ ನ, ಕಾರ್ಗಿಲ್ ಫೀಡ್ ನ ಯೂಸ್ ಮಾಡ್ತಾ ಇರೋದು.
ಅಲ್ಲ ಅಣ್ಣ, ಫೀಡ್ ಬಿಟ್ರೆ ಬೇರೆ ಅಷ್ಟೇ.
ಫೀಡ್ ಬಿಟ್ರೆ ಸ್ವಲ್ಪ ಹಿಂಡಿ ಹಾಕ್ತಿವಿ, ಒಂದ್ ಅರ್ಧ ಕೆಜಿ ಅಷ್ಟು ಮಿಶ್ರಣ. ಅದ್ರ ಜೊತೆಗೆ ಮಿನರಲ್ ಮಿಕ್ಸರ್, ಖನಿಜಾಂಶ.
ಮಿನರಲ್ ಮಿಕ್ಸರ್ ಅಣ್ಣ ಏನೋ ತಗತ್ತಿರೋ ಡೈರಿ ಎಲ್ಲ ಕೊಡ್ತಾರಲ್ಲ.
ಈಗ ಡೈರಿಯಿಂದನೂ ಸಮೃದ್ಧಿ ಅನ್ಬಿಟ್ಟು ಇಲ್ಲಿದೆ,
ಹಾ
ಇಲ್ಲಿ ಸಮೃದ್ಧಿ
ಹಾ,
ಡೈರಿದು ಹಾಕ್ತಿವಿ. ಮತ್ತೆ ಕಾರ್ಗಿಲ್ ಇಂದ ಬೆಸ್ಟ್ವಿನ್ ಗೋಲ್ಡ್ ಅಂತ ಬರ್ತದೆ, ಇಲ್ಲೆಲ್ಲ ಬ್ಯಾಗ್ ಒಳಗಡೆ ಇಕ್ಕಿದೆ, ಬೆಸ್ಟ್ವಿನ್ ಗೋಲ್ಡ್ ಅಂತ ಅನ್ಬಿಟ್ಟು ಅದನ್ನ.
ಒಂದು ತಿಂಗಳಿಗೆ ಅಣ್ಣ ಎಷ್ಟು ಮೂಟೆ ತರ್ಸ್ಕತ್ತೀರಿ ಎಲ್ಲ?
ಇದೆಲ್ಲ ಟೋಟಲ್ ಒಂದು 45ರಿಂದ 50 ಮೂಟೆ ತರ್ಸ್ಕೊತೀವಿ.
ಇಲ್ಲೂ ಒಂದ್ ಚೇಂಬರ್ ಮಾಡಿದಿರಲ್ಲ, ಏನ್ ಅಣ್ಣ ಇದು?
ಇದು ಸೀದಾ ಗದ್ದೆಗೆ ಹೋಯ್ತದೆ ನೀರಿದು.
ಲಸ್ಕೊಳ್ದು ಅಣ್ಣ.
ಇದು ಹಸ್ಗಳು ಮಾಮೂಲಿ, ಇವೆಲ್ಲ ತೆನೆ ಹಸ್ಗಳು, ಇವೆಲ್ಲ ಡ್ರೈಗೆ ಹಾಕಿರೋದು ಕರುಗಳು, ಹಸ್ಗಳು.
ಹಾ, ಫುಲ್ಲು. ಹಾ
ಇವೆಲ್ಲ ಮಾಮೂಲಿ ಮಿಲ್ಕಿಂಗ್ ಮಿಷಿನ್, ಸರ್ವಿಸ್ ಗನ್ನು, ಇದೆಲ್ಲ ಇಲ್ಲಿ ಮಿಲ್ಕಿಂಗ್ ಮಾಡುವಂತ ಜಾಗ.
ಹಾ, ಎಷ್ಟಾಯ್ತು ಅಣ್ಣ ಮಿಷಿನ್ಗೆ?
ಇದು 43,000 ಆಯ್ತು ಡೈರಿಯಿಂದ ಸಬ್ಸಿಡಿ.
ಹಾ
23,000 ಕಟ್ಟಿದೀವಿ, 20,000 ರೂಪಾಯಿ ಸಬ್ಸಿಡಿ.
ಅಣ್ಣ, ಇದು ಇವೆಲ್ಲ ಮನೇಲೆ ಹುಟ್ಟಿರೋದು ಅಂತ ಹೇಳಿದ್ರಿ.
ಎಲ್ಲ ಮನೇಲಿ ಹುಟ್ಟಿರೋದು.
ನಿಮ್ಮ ಓರಿ ತೋರ್ಸಿ ಅಣ್ಣ, ಯಾವ ತರ ಐತೆ ಅಣ್ಣ?
ಸೀಮೆ ಊರಿನ ಬನ್ನಿ.
ಹಾ ಅಣ್ಣ.
ಇವನೇ ಭೀಮಾ ಅಂತ ಅನ್ಬಿಟ್ಟು ಹೆಸರಿಕ್ಕಿದೀವಿ.
ಹಾ ಅಣ್ಣ,
ಹೆಸರು ತಕ್ಕನ ಭೀಮ್ನಂಗೆ ಅವನೇ.
ಇದು ಮನೇಲೆ ಸಾಕಿದ್ದ ಅಣ್ಣ?
ಇದು 3 ವರ್ಷ ಆಯ್ತು ಕಣಪ್ಪ ತಂದು.
ತಂದಿರೋದ ಅಣ್ಣ? ಏನ್ ಚಿಕ್ಕರಿಂದ ತಂದಿದ್ದು ಅಣ್ಣ ಇಲ್ಲ?
ಇನ್ನ ಅಲ್ಲಾಗಿರ್ಲಿಲ್ಲ, 2 ವರ್ಷದ ಕರು ತಂದಿದೀವಿ.
ಹಾ
ಈಗ ಒಂದ್ 5-5.5 ವರ್ಷ ಅದೇ, 6 ಅಲ್ಲಲ್ಲ ಐತೆ.
ಹಾ,
ಒಳ್ಳೆ ಏಜ್ ಇವಾಗ,
ಕ್ರಾಸಿಂಗ್ ಎಲ್ಲ ಚೆನ್ನಾಗ್ ಮಾಡ್ತದ ಅಣ್ಣ.
ತುಂಬಾ ಚೆನ್ನಾಗ್ ಮಾಡ್ತದೆ ಕಣ.
ಬೇರೆಯವ್ರು ಹೊರಗಡೆಯಿಂದ ಬರ್ತಾರ ಅಣ್ಣ.
ಹೊರಗಡೆಯಿಂದನೂ ಬರ್ತಾರೆ. ಇವತ್ತು ಒಂದು 3 ಹಸು ಬಂದಿತ್ತು ಕೆಬ್ಬಳ್ಳಿ. ಮತ್ತೆ ಇದಕ್ಕೆ 400 ರೂಪಾಯಿ ಮಾಡಿದೀವಿ ಕಣಪ್ಪ.
ಇದಕ್ಕೇನ್ ಚಾರ್ಜ್ ಅಣ್ಣ? ಇದಕ್ಕೆ ಅಣ್ಣ ಡೈಲಿ ಸುಮಾರು ತಿಂಗಳಲ್ಲಿ ಎಷ್ಟು ಹಸು ಬರ್ತವೆ ಅಣ್ಣ ಇದಕ್ಕೆ?
ಹಾ, ಇದಕ್ಕೆ ಒಂದ್ 55-60 ಹಸು ಆಗುತ್ತೆ ತಿಂಗಳಲ್ಲಿ.
ತಿಂಗಳಲ್ಲಿ ಅಣ್ಣ. ಇದಕ್ಕೇನು ಫೀಡ್ ಮೇಂಟೆನೆನ್ಸ್?
ಇದಕ್ಕೆ ಮಾಮೂಲಿ ಜೋಳ ಹಾಕ್ತಿವಿ, ಮತ್ತೆ ಇದಕ್ಕೆ ಮಾಮೂಲಿ ಹಿಂಡಿ, ಮತ್ತೆ ನಾಟಿ ಹೋರಿಗೆ ಮಡಗಿರುವಂತ ಕಾಳುಗಳ ಮಿಶ್ರಿತವಾದಂತ ಫುಡ್ ನ ಇದಕ್ಕೂ ಕ್ಯಾಸೆ.
ಹಾ,
ರವೆ ಬೂಸ.
ಮಿಲ್ಕಿಂಗ್ ಅಣ್ಣ, ಇದು ಕರ ಹುಟ್ಟಿದ್ದು ಒಳ್ಳೆ ಮಿಲ್ಕಿಂಗ್ ಕೆಪಾಸಿಟಿ ಅವ.
ಒಳ್ಳೆ ಮಿಲ್ಕಿಂಗ್ ಕೆಪಾಸಿಟಿ ಅದಪ್ಪ. ಈಗ ನಮ್ಮನೇಲೆ ಕರು ಹುಟ್ಟಿ 12 ಲೀಟ್ರು, ಈ ಸತಿ 15 ಲೀಟ್ರು ಅಂದ್ರೆ ಒಂದ್ ದಿವಸಕ್ಕೆ 30 ಲೀಟರ್ ಮೇಲೆ ರೀಚ್ ಆಯ್ತದೆ.
ಆಯ್ತಣ್ಣ.
ಆ ತರ ಕರುಗಳನ್ನೇ ಮನೇಲಿ ಒಳ್ಳೊಳ್ಳೆ ಕರುಗಳನ್ನ ಇದ್ ಮಾಡಿದ್ವಿ. ಏನದೇ ಇದು ಈ ತರ ಇರ್ಬೇಕು ಓರಿಗಳಿಗೆ ಯಾವತ್ತೂ.
ಹಾ, ಪ್ಯಾಚ್ ಮಚ್ಚೆ ಮಚ್ಚೆ.
ಈ ಬ್ಲಾಕ್ ಕಲರ್ ಕಾಯನ್ ತರ ಇರೋದು ಪ್ಯಾಚ್ ಇದು.
ಹಾ
ಈ HF ಓರಿಗಳಲ್ಲಿ ಈ ತರ ಸಿಲ್ಕ್ ತುಂಬಾ ನೈಸ್ ಆಗಿ ಸಣ್ಣ ರೋಮದಲ್ಲಿ ಹುಟ್ಟಿದ್ರೆ ತುಂಬಾ ಒಳ್ಳೆ ಬ್ರೀಡಿಂಗು, ಒಳ್ಳೆ ಮಿಲ್ಕಿಂಗು ಚೆನ್ನಾಗಿರುತ್ತೆ.
ಹಾ, ಇದು ಅಣ್ಣ ಇದ್ರ ಅಪ್ಪ ಅಮ್ಮ ನೋಡ್ ತಂದಿದ್ದ ಇಲ್ಲ ನೀವು?
ಏನಿಲ್ಲ, ಮಾಮೂಲಿ ಎಲ್ಲಾ ಓರಿಗಳನ್ನು ಮಾರಿದ್ದು, ಹುಡಿಕೊಂಡು ಹೋದಾಗ ಒಂದು ಒಳ್ಳೆ ಜಾತಿ ಕುಲದಲ್ಲಿ ಇತ್ತು, ಹಂಗಾಗಿ ಇದನ್ನ ಆಯ್ಕೆ ಮಾಡ್ಕೊಂಡಿದ್ವಿ.
ಹಾ ಹಾ, ಇವರೆಲ್ಲ ಹೆಂಗ್ ಸೆಲೆಕ್ಷನ್ ಮಾಡ್ತೀರ ಅಣ್ಣ HF ಅವರಲ್ಲಿ?
HF ಓರಿಲ್ ಮಾಮೂಲಿ ಸ್ಟಾರ್ ಚೆನ್ನಾಗಿರ್ಬೇಕು, ಒಳ್ಳೆ ಕಾಲು ಕಂಬ ಚೆನ್ನಾಗಿರ್ಬೇಕು, ಒಳ್ಳೆ ಮಚ್ಚೆ ಇದ್ದಾಗ ಒಳ್ಳೆ ಅರಿಯಾಗಿದ್ರೆ ಚೆನ್ನಾಗಿ ಒಳ್ಳೆ ಕರುಗಳು ಬೀಳ್ತವೆ, ಒಳ್ಳೆ ಬ್ರೀಡಿಂಗು ಇರುತ್ತೆ.
ಹಾ ಹಾ, ಇದು ಅಣ್ಣ ಕ್ರಾಸಿಂಗ್ ಮಾಡ್ಸಿದ್ರೆ ಒಳ್ಳೆ ಹಾಲ್ ಬರ್ತದೆ ಅಂತ ಹೇಳ್ತಾ ಇದೀರಿ.
ಹೌದು ಹೌದು.
ಈಗ ಪುಣಗೂರು ಮಲ್ನಾಡ್ ಗಿಡ್ಡ ಎಲ್ಲ ಸಾಕಿದ್ರಿ ಅಣ್ಣ ಇವು ಅಣ್ಣ?
ಪುಂಗ್ನೂರು ಮಲ್ನಾಡ್ ಗಿಡ್ಡ ಇವತ್ತೇನು ನಾಟಿ ಹಸು ಜೊತೆಲಿ ಇವತ್ತು ಮಕ್ಳಿಗೆ ಒಂದೊಂದು ಹಾಲ್ಗೆ ಅನ್ಬಿಟ್ಟು ಹಸುಗಳನ್ನ ಜಾಸ್ತಿ ತತ್ತಾವ್ರಿ ಇವಾಗ ನಮ್ ಭಾಗದಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಈ ಭಾಗಕ್ಕೆ.
ಹಾ,
ಅವರು ಸಮೆನ್ಗಳ ಸಮಸ್ಯೆ ಜಾಸ್ತಿ ಆದಾಗ ಅವ್ರಿಗೂ ಒಂದು ಸೇವೆ ಕೊಂಡಿದೀವಿ.
ಇದಕ್ಕೂ ಕ್ರಾಸಿಂಗ್ ಬರ್ತಾರ ಅಣ್ಣ?
ಬರ್ತಾರೆ ಕಣಪ್ಪ.
ಏನ್
ಇದು ತಿಂಗಳಲ್ಲಿ ಒಂದು 10ರಿಂದ 15 ಅಷ್ಟೇ
ಈಗ ಹಾ,
ಹಸ್ಗಳು ಬರೋದು, ಅಂದ್ರೆ ತುಂಬಾ ಕಡಿಮೆ ಆದ್ರೂ ಇರ್ಲಿ ಅನ್ಬಿಟ್ಟು ಸಾಕೊಂಡಿದ್ವಿ.
ಇವಕ್ಕೇನ್ ಚಾರ್ಜಿಂಗ್ ಅಣ್ಣ?
ಇವಕ್ಕೆ 300-300 ರೂಪಾಯಿ ಮಾಡಿದ್ವಿ.
300 ಅಣ್ಣ. ಇದು ಅಣ್ಣ ಎಮ್ಮೆಗಳ್ನ ಸಾಕಿದ್ರೆ ಎಮ್ಮೆ ಕೋಣಗಳು ನಾವು
ಎಮ್ಮೆ ಕೋಣ ಇದು ಬಂದು ಶುಂಠಿ ಕೋಣ, ಒಳ್ಳೆ ಬ್ರೀಡ್ ಇರ್ತದೆ ಇದರಲ್ಲಿ.
ಶುಂಠಿ ಕೋಣ ಅಂದ್ರೆ ಯಾವ ತರ ಅಣ್ಣ?
ಇದು ಒಂದ್ ಮಾಮೂಲಿ ಒಂದ್ ಚೂರ್ ಈ HF ತಳಿ ಬರುತ್ತಲ್ಲ ಆ ತರದಲ್ಲಿ ಹಾಲು ಒಂದ್ ಚೂರ್ ಚೆನ್ನಾಗ್ ಬ್ರೀಡಿಂಗ್ ಇರ್ತದೆ.
ಜಾಸ್ತಿ ಮಿಲ್ಕಿಂಗ್, ಜಾಸ್ತಿ ಹಾಲು ಕೊಡೋದ್ರಲ್ಲಿ.
ಇದೊಂದು 4-5 ಲೀಟರ್ ವರ್ಗ ಬರ್ತದೆ.
ಹಾ
ಇದು ಮಾಮೂಲಿ ನಾಟಿ ಕೋಣ ಬಂದು 1.5 2 ಲೀಟ್ರು, 2 2.5 ಲೀಟರ್ ಅಷ್ಟೇ.
ಹಾ
ಇದ್ರಲ್ಲಿ ಒಂದ್ 5 ಲೀಟರ್ ವರ್ಗನು ಬರುವಂತ ಜಾತಿ, ಒಳ್ಳೆ ಜಾತಿ ಕೋಣ ಇದು.
ಹಾ ಅಣ್ಣ, ಇವನು ಕ್ರಾಸಿಂಗ್ ಬಿಡ್ತಾ ಇದೀರ ಅಣ್ಣ?
ಇದು ಕ್ರಾಸಿಂಗ್ ಬಿಡ್ತಾ ಇದೀವಿ.
ಎಷ್ಟು ಅಣ್ಣ ಇದಕ್ಕೆ ಚಾರ್ಜಿಂಗು?
ಇವಕ್ಕೆ 250 300. ಈಗ ರೈತರುಗಳು ಕೆಲವರು ಇದ್ರೆ ಕೊಡ್ತಾರೆ, ಇಲ್ಲೇ ಹೋದ್ರು ಬತ್ತೀವಿ ಅಂತ ಹೇಳಿ ಹೋಗ್ತಾರೆ. ಆದ್ರೂ ಏನಿಲ್ಲ, ಒಂದ್ ಸರ್ವಿಸ್ ಮಾಡ್ತಾ ಇದೀವಿ.
ಎರಡ್ನು ಬಿಡ್ತಾ ಇದೀರ ಅಣ್ಣ?
ಎರಡು ಬಿಡ್ತಾ ಇದೀವಿ.
ಇದು ಏನ್ ಮನೆಯಲ್ಲ ತಂದಿದ್ದು ಅಣ್ಣ?
ಇದು ತಂದಿದ್ದೆ, ಇದು ಚನ್ನರಾಯಪಟ್ಟಣದಿಂದ ತರಿಸಿದ್ದು.
ಹಾ,
ಇದು ಇಲ್ಲೇ ಲೋಕಲ್ ಅಲ್ಲಿ ಇತ್ತು, ಆಲೆ ಒಂದ್ 2 ವರ್ಷ ಆಯ್ತು ತಗೊಂಡಿದ್ದು. ಈಗ ಎರಡಲ್ಲಾಗದೆ.
ಇವಕ್ಕೆ ಎಷ್ಟು ಬರ್ತವೆ ಅಣ್ಣ?
ಇವಕ್ಕೆ ಒಂದ್ ದಿವಸಕ್ಕೆ 2 3 ಆ ತರ ಇರ್ತವೆ.
ಯಾವ್ದು ಕೇಳ್ತಿರೋದು ಬಿಡ್ತೀರ ಅಣ್ಣ? ಯಾವ್ದು ಕೋಣ?
ಯಾವ್ದ್ ಕೇಳ್ತಾರ ಅದ್ ಬಿಡ್ತೀವಿ.
ಸರಿ ಅಣ್ಣ, ಇನ್ನೇನು ಮತ್ತೆ ಹೈನುಗಾರಿಕೆ ಬಗ್ಗೆ ನೀವ್ ಹೇಳಕ್ ಇಷ್ಟಪಡ್ತೀರಿ ಇದ್ರ ಬಗ್ಗೆ?
ಹೈನುಗಾರಿಕೆ ತುಂಬಾ ಉತ್ತಮವಾದಂತ ಜೀವನ. ಯಾಕೆಂದ್ರೆ ಎಲ್ಲೋ ಒಬ್ಬ ಯಾರ ಹತ್ರನ ಹೋಗಿ ಒಬ್ಬನ ಹತ್ರ ಕೆಲ್ಸಕ್ಕೆ ಸೇರ್ಕೊಳ್ಳೋದ್ಕಿಂತ ಈ ಕೆಲಸ ತುಂಬಾ ತೃಪ್ತಿಕರವಾಗದೆ.
ಹಾ.
ಆಮೇಲೆ ಇವತ್ತು 1 ಲಕ್ಷ ಸಂಬಳನ ಒಬ್ಬ SLC fail ಆಗಿರೋನ್ಗೆ ಯಾರು ಕೊಡ್ತಾರೆ? ಒಂದು ಒಳ್ಳೆ ಜೀವನ ಮಾಡ್ಬೋದು, ಒಂದು ಒಳ್ಳೆ ಜೀವನ ಮಾಡ್ತಾ ಇದೀವಿ. ಈಗ ನಾವು ಒಂದ್ ಮನೆ ಕಟ್ಕೊಂಡು, ಒಂದ್ ಕಾರು, ಮಕ್ಳು ಓದ್ಸ್ಕೊಂಡು ಉತ್ತಮವಾದ ಜೀವನ ಮಾಡ್ತಾ ಇದೀವಿ ಅಂದ್ರೆ ಈ ಹೈನುಗಾರಿಕೆಯಿಂದನೇ.